ರಾಜರು ಬೆಂಕಿ, ಗುರುಗಳು ಮತ್ತು ಸ್ತ್ರೀಯರಲ್ಲಿ ಅತ್ಯಂತ ಹತ್ತಿರವಾಗಿ ಸಲುಗೆಯನ್ನು ಬೆಳೆಸಿದರೆ ವಿನಾಶವು ಖಚಿತವಾಗಿರುತ್ತದೆ. ಅತಿ ದೂರವಾಗಿದ್ದರೆ ಪ್ರಯೋಜನವಾಗುವುದಿಲ್ಲ. ಆದ್ದರಿಂದ ಎರಡಕ್ಕೂ ಮಧ್ಯದಲ್ಲಿದ್ದು ಸೇವಿಸಬೇಕು. ರಾಜರಲ್ಲಿ ಅತಿ ಸಲುಗೆ ಬೆಳೆಸಿದರೆ ಅಪಾಯ ಹೆಚ್ಚು. ಅವರಿಂದ ಬಹಳ ದೂರವಿದ್ದರೆ ರಾಜಾನುಗ್ರಹವನ್ನು ಪಡೆಯಲಾಗುವುದಿಲ್ಲ. ಬೆಂಕಿಯು ಹಾಗೆಯೇ ಬಹಳ ಹತ್ತಿರ ಕುಳಿತರೆ ಸುಡುತ್ತದೆ, ದೂರ ಹೋದರೆ ಶಾಖವೇ ಸಿಗುವುದಿಲ್ಲ. ಗುರುಗಳಲ್ಲಿಯೂ ವಿಧೇಯತೆ, ನಮ್ರತೆ ಇರಬೇಕೇ ಹೊರತು ಅತಿ ಸಲುಗೆ ಸಲ್ಲದು. ಸ್ತ್ರೀಯರ ವಿಷಯದಲ್ಲೂ ಅಷ್ಟೇ. ಇವರೆಲ್ಲರಿಂದ ಪ್ರಯೋಜನ ಪಡೆಯಬೇಕಾದರೆ ಎಚ್ಚರಿಕೆಯಿಂದ ವರ್ತಿಸಬೇಕು. ಬೆಂಕಿ, ನೀರು, ಸ್ತ್ರೀಯರು, ಮೂರ್ಖರು, ಸರ್ಪಗಳು, ರಾಜವಂಶದವರು ಇವರುಗಳನ್ನು ಯಾವಾಗಲೂ ಪ್ರಯತ್ನಪೂರ್ವಕವಾಗಿ ಸೇವಿಸಬೇಕು. ಇಲ್ಲದಿದ್ದರೆ ಯಾರು ಕೂಡಲೇ ಪ್ರಾಣಹರಣ ಮಾಡುವಂತಹವುಗಳು. ಬೆಂಕಿಯು ಸರಿಯಾಗಿ ಉಪಯೋಗಿಸಿದಾಗ ಬಹಳ ಪ್ರಯೋಜನಕಾರಿಯಾಗುತ್ತದೆ. ಎಚ್ಚರ ತಪ್ಪಿದರೆ ಕೂಡಲೇ ಪ್ರಾಣಹರಣ ಮಾಡುವುದು. ನೀರು ಕೂಡ ಅಂತೆಯೇ. ನೀರಿನಲ್ಲಿ ಈಜುವವನು ಎಚ್ಚರವಾಗಿರಬೇಕು. ಸ್ತ್ರೀಯರು ಮತ್ತು ಮೂರ್ಖರ ವಿಷಯದಲ್ಲಿಯೂ ಹೀಗೆಯೇ ಎಚ್ಚರವಾಗಿರಬೇಕು. ಅವರಲ್ಲಿ ರಹಸ್ಯ ವಿಷಯಗಳನ್ನು ಹೇಳಬಾರದು. ಸರ್ಪ ಮತ್ತು ರಾಜವಂಶದವರು ಕೂಡ ಅಪಾಯಕಾರಿಗಳು. ಇವರೆಲ್ಲರ ಸಂಪರ್ಕದಲ್ಲಿರುವಾಗ ಬಹಳ ಎಚ್ಚರವಾಗಿರಬೇಕು. ಯಾರು ಗುಣವಂತನೋ ಅವನು ಜೀವಿಸಿರುತ್ತಾನೆ. ಯಾರಲ್ಲಿ ಧರ್ಮವಿದೆಯೋ ಅವನು ಜೀವಿಸುತ್ತಾನೆ. ಗುಣ ಮತ್ತು ಧರ್ಮಗಳು ಇಲ್ಲದವನ ಜೀವನವು ನಿಷ್ಪ್ರಯೋಜಕವಾಗುತ್ತದೆ. ಜಗತ್ತಿನಲ್ಲಿ ಅನೇಕ ಬಗೆಯ ಜನರಿದ್ದಾರೆ. ಅವರೆಲ್ಲರೂ ಉಸಿರಾಟದಿಂದ ಜೀವಿಸಿರುತ್ತಾರೆ. ಆದರೆ ಅವರ ಜೀವನದಿಂದ ಏನು ಪ್ರಯೋಜನವಿಲ್ಲ. ಯಾರು ಗುಣವಂತನೋ, ಯಾರು ಧರ್ಮಾತ್ಮನೋ ಅವನ ಬದುಕು ಸಾರ್ಥಕವಾಗುತ್ತದೆ. ಇಡೀ ಜಗತ್ತನ್ನು ಒಂದೇ ಎಂದು ಕೆಲಸದಿಂದ ವಶ ಮಾಡಿಕೊಳ್ಳಲು ಇಷ್ಟಪಡುವೆಯಾದರೆ ಪರರ ಅಪವಾದವೆಂಬ ಸಸ್ಯಗಳನ್ನು ಮೇಯುತ್ತಿರುವ ಹಸುವನ್ನು ನಿವಾರಿಸು. ಇನ್ನೊಬ್ಬರಿಗೆ ಅಪವಾದ ಹೊರಿಸುವುದು ಅತ್ಯಂತ ಹೇಯವಾದ ಕೆಲಸ. ಅಂತವನನ್ನು ಯಾರು ಇಷ್ಟಪಡುವುದಿಲ್ಲ. ಅಂತಹ ಪರಾಪವಾದದ ಮೇಲೆ ಬದುಕಿರುವ ಘಾತುಕರನ್ನು ನಿವಾರಿಸುವುದು ಶ್ರೇಷ್ಠವಾದ ಕೆಲಸ. ಹಾಗೆ ಮಾಡಿದರೆ ಜಗತ್ತಿನಲ್ಲಿ ಉತ್ತಮ ವ್ಯಕ್ತಿ ಎನಿಸಿಕೊಳ್ಳಬಹುದು. ಗಾಮ್ ಎಂಬ ಪದಕ್ಕೆ ಭೂಮಿ ಎಂಬ ಅರ್ಥವೂ ಇದೆ. ಪರದೂಷಕರಿಂದ ಭೂಮಿಯನ್ನು ದೂರಗೊಳಿಸು ಎಂದು ಅರ್ಥ ಮಾಡಬಹುದು. ಸಂದರ್ಭಕ್ಕೆ ಸರಿಯಾದ ಮಾತುಗಳನ್ನು ಬಳಸುವುದು, ಪ್ರಭಾವವನ್ನು ಉಂಟು ಮಾಡುವುದಕ್ಕೆ ತಕ್ಕಂತೆ ಪ್ರಿಯವಾಗಿ ನಡೆದುಕೊಳ್ಳುವುದು, ತನ್ನ ಶಕ್ತಿಗೆ ಅನುಗುಣವಾಗಿ ಕೋಪಿಸಿಕೊಳ್ಳುವುದು, ಇವುಗಳನ್ನು ಯಾರು ತಿಳಿದುಕೊಳ್ಳುತ್ತಾರೆಯೋ ಅವನು ಪಂಡಿತನು. ಸಂದರ್ಭವನ್ನು ನೋಡಿಕೊಂಡು ಸೂಕ್ತವಾಗಿ ಮಾತನಾಡಬೇಕು. ತನ್ನ ಪ್ರಭಾವಕ್ಕೆ ಕುಂದಾಗದಂತೆ ಪ್ರಿಯವಾಗಿ ವರ್ತಿಸಬೇಕು. ಕೋಪ ವ್ಯರ್ಥವಾಗದಂತೆ ತನ್ನ ಶಕ್ತಿಯನ್ನು ಬಳಸಿಕೊಳ್ಳಬೇಕು. ಇದು ಪಂಡಿತನ ಲಕ್ಷಣವಾಗಿರುತ್ತದೆ.
ಈ ವಿಡಿಯೋ ನಿಮ್ಗೆ
ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.